ಸುಮಾರು ಒಂಬೈನೂರು ವರ್ಷಗಳ ಇತಿಹಾಸ ಹೊಂದಿರುವ ಹಾಸನ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯ ನಂಜ ನಂಜೇದೇವರ ಕಾವಲು ಗ್ರಾಮದಲ್ಲಿರುವ ಐತಿಹಾಸಿಕ ಶ್ರೀ ನಂಜುಂಡೇಶ್ವರ ಸ್ವಾಮಿ ದೇವಾಲಯಕ್ಕೆ ರಸ್ತೆ ಇಲ್ಲದೆ ಪರದಾಡುತ್ತಿದ್ದ ಭಕ್ತರ ಬೇಡಿಕೆಗೆ ಸ್ಪಂದಿಸಿ ಶಾಸಕ ಸ್ವರೂಪ್ ಪ್ರಕಾಶ್ ಇಂದು ಸುಮಾರು ಒಂದು ಕೋಟಿ ವೆಚ್ಚದ ರಸ್ತೆ ಉದ್ಘಾಟಿಸುವ ಮೂಲಕ ಕಾಯಕಲ್ಪ ಕಲ್ಪಿಸಿದ್ದಾರೆ. ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಮುಖಂಡರು ಮತ್ತು ಭಕ್ತರ ಸಮ್ಮುಖದಲ್ಲಿ ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಸ್ವರೂಪ್ ಪ್ರಕಾಶ್ ಅವರನ್ನು ರಸ್ತೆ ನಿರ್ಮಿಸಿದ್ದಕ್ಕಾಗಿ ಅಭಿಮಾನದ ಅಭಿನಂದನೆ ಸಲ್ಲಿಸಿ ಅಭೂತಪೂರ್ವಕವಾಗಿ ಸ್ವಾಗತಿಸಿ ಬೀಳ್ಕೊಟ್ಟರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸ್ವರೂಪ್ ಪ್ರಕಾಶ್, ನಮ್ಮ ಕ್ಷೇತ್ರದಲ್ಲಿ ಐತಿಹಾಸಿಕ ದೇವಸ್ಥಾನ ಇರುವುದು ನಮ್ಮ ಸೌಭಾಗ್ಯ. ಅದನ್ನು ಉಳಿಸಿ ಬೆಳೆಸುವುದು ಎಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಗ್ರಾಮಸ್ಥರು ಬಂದು ಕೇಳಿದ ಕೂಡಲೇ ಒಪ್ಪಿಗೆ ನೀಡಿ ಅತಿ ಶೀಘ್ರವಾಗಿ ಕಾಮಗಾರಿ ಮುಗಿಸಿ ಭಕ್ತರಿಗೆ ಅನುಕೂಲ ಕಲ್ಪಿಸಬೇಕೆಂದು ಈ ಹಿಂದೆಯೇ ಸೂಚನೆ ನೀಡಿದ್ದೆ. ಅದರಂತೆ ಇಂದು ಕಾರ್ಯ ನೆರವೇದೆ ನೆರವೇರಿದೆ ಎಂದು ತಿಳಿಸಿದರು. ಈ ಹಿಂದೆ ತನಗೆ ನೀಡಿದ ಹತ್ತು ಕೋಟಿ ವಿಶೇಷ ಅನುದಾನದ ಪೈಕಿ ಒಂದು ಕೋಟಿ ರೂಪಾಯಿಗಳನ್ನು ಈ ರಸ್ತೆಗೆ ಬಳಕೆ ಮಾಡಲಾಗಿದೆ. ಅಲ್ಲದೆ ದೇವರ ಕೃಪೆಯಿಂದ ಕೇವಲ ಹದಿನೈದು ದಿನಗಳಲ್ಲಿ ರಸ್ತೆ ಕಾಮಗಾರಿಯನ್ನು ಮುಗಿಸಿದ್ದೇವೆ. ಜನಸೇವೆ ಮಾಡುವ ಸೌಭಾಗ್ಯ ಎಲ್ಲರಿಗೂ ಸಿಗುವುದಿಲ್ಲ. ಅದರಂತೆ ನಾನು ಕೂಡ ಶಾಸಕನಾಗಿ ಕಷ್ಟ ಎಂದು ಬಂದ ಎಲ್ಲ ವರ್ಗದ ಜನರು, ರೈತರು, ವಿದ್ಯಾರ್ಥಿಗಳು ಎಲ್ಲರಿಗೂ ತನ್ನ ಕೈಲಾದಷ್ಟು ಸಹಾಯ ಮಾಡಿದ್ದೇನೆ ಎಂದರು. ಮೂಲಭೂತ ಸೌಕರ್ಯಗಳು ಹಾಗೂ ಧಾರ್ಮಿಕ ಕೇಂದ್ರಗಳ ಅಭಿವೃದ್ಧಿಯ ಬಗ್ಗೆ ಶಾಸಕ ಸ್ವರೂಪ್ ಪ್ರಕಾಶ್ ಅವರಿಗೆ ಇರುವ ಅಪಾರ ಕಾಳಜಿಗೆ ತಾವು ಅಭಿನಂದನೆ ಸಲ್ಲಿಸುತ್ತೇವೆ. ಇಲ್ಲಿನ ಉತ್ಸವ ಹೊರ ಜಿಲ್ಲೆ, ಹೊರ ರಾಜ್ಯಕ್ಕೂ ಪ್ರಸಿದ್ಧಿ ಪಡೆದಿದೆ. ಆದರೆ ಪ್ರಮುಖವಾಗಿ ಇಲ್ಲಿ ರಸ್ತೆ ಸಮಸ್ಯೆ ಎದ್ದು ಕಾಣುತ್ತಿತ್ತು. ಇದೀಗ ಶಾಸಕರು ಇದನ್ನು ಪರಿಗಣಿಸಿ ರಸ್ತೆ ನಿರ್ಮಿಸಿಕೊಟ್ಟಿರುವುದು ಇಲ್ಲಿಗೆ ಬರುವ ಭಕ್ತರಿಗೆ ಸಾಕಷ್ಟು ಅನುಕೂಲವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ನಂಜದೇವರ ಕಾವಲು, ಸೋಂಪುರ, ಕಿಂಡೀಪುರ, ಮುಗುಳಕೊಪ್ಪಲು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಹಾಗೂ ಜೆಡಿಎಸ್ ಮುಖಂಡರು ಮತ್ತು ದೇವಾಲಯದ ಭಕ್ತರು ಉಪಸ್ಥಿತರಿದ್ದರು. ನ್ಯೂಸ್ ಬ್ಯೂರೋ ರಾಜೇಶ್, ಪತ್ರಕರ್ತರು.
ಕೆಲಸ ವಹಿಸಿದ್ರೆ ಅದು ನಮ್ಮ ಬೆನ್ನತ್ತಿ ಕೆಲಸ ಮಾಡುತ್ತೆ, ಬಿಡಲ್ಲ ಅದು. ಇನ್ನು ಕಂಟ್ರಾಕ್ಟರ್ ಕತೆ ಮನೆಗೆ ಸೇರ್ಬಿಟ್ಟಿದ್ದಾರೆ. ಕಂಟ್ರಾಕ್ಟರ್ ಹದಿನೇಳು ಚೀಲ ಸಿಮೆಂಟ್ ಹಾಕೋದ್ರಲ್ಲಿ ಇಪ್ಪತ್ತು ಮೂವತ್ತು ಇಪ್ಪತ್ತೈದು ಚೀಲ ಹಾಕ್ಸಿ ಸಿಮೆ ನಮ್ಮ ಕಂಟ್ರಾಕ್ಟರ್ ಪರಿಸ್ಥಿತಿ ಹೇಳಂಗಿಲ್ಲ. ಹಾಗಾಗಿ ಇದೊಂದು ನಾವು ನೀವು ಎಲ್ಲ ಏನು ಕೆಲಸ ಮಾಡಿದ್ರು ಕೂಡ ಅದು ಭಗವಂತನ ಒಂದು ಆಶೀರ್ವಾದ, ನಂಜುಂಡೇಶ್ವರ ಒಂದು ಆಶೀರ್ವಾದ. ಯಾಕೆಂದ್ರೆ ಇವತ್ತು ಬಹಳ ಅಲ್ಪಾವಧಿಯಲ್ಲಿ ಬಹಳಷ್ಟು ಹಳೆಯ ಒಂದು ಇತಿಹಾಸ ಇರುವಂಥ ದೇವಸ್ಥಾನ, ಮುನ್ನೂರು ನಾನ್ನೂರು ವರ್ಷ ಅಂತ ಹೇಳ್ತಾ ಇದ್ರು ಹಿರಣ್ಯ, ಏಳ್ನೂರು ವರ್ಷ. ಆದರೆ ದೇವಸ್ಥಾನ ಈ ಶೀಘ್ರ ಈ ಒಂದು ಸ್ವಲ್ಪ ವರ್ಷದಲ್ಲಿ ಇಷ್ಟು ಈ ದೊಡ್ಡ ಮಟ್ಟಕ್ಕೆ ಬೆಳೀತಾ ಇರೋದು ಭಗವಂತನ ಒಂದು ಕೃಪೆ ಮತ್ತು ಅವರೊಂದು ದೊಡ್ಡ ಒಂದು ಶಕ್ತಿ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ರಸ್ತೆ ಮಾಡಿ ತಾವು ಕೇಳಿದ ದಿನನೇ ನಮಗೆ ಎಮ್ ಎಲ್ ಎ ಗ್ರಾಂಟ್ ಕೊಟ್ಟರು.
ಒಂದು ತುರ್ತು ಶೀಘ್ರದಲ್ಲೇ ಕೆಲಸನೂ ಶುರು ಮಾಡಿ ಬೇಗನೆ ಮುಗಿದು ಹೋಯ್ತು. ಹಾಗಾಗಿ ಇನ್ನು ಮುಂದೆನೂ ಕೂಡ ಹೇಳ್ತಾ ಇದ್ರು, ಈಗ ಆಲೂರು ಕಡೆಯಿಂದ ಬರುವಂತ ರಸ್ತೆನೂ ಕೂಡ ಈಗ ಜಿಲ್ಲಾ ಪಂಚಾಯತ್ ಗ್ರ್ಯಾಂಟ್ ಬರ್ತಾ ಇದೆ, ಅದ್ರ ಹಂತ ಹಂತವಾಗಿ ಮಾಡ್ತೀವಿ ನಾವು, ಒಂದೇ ಸತಿ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಇದಕ್ಕೆ ನಮ್ಮ ಏನು ಶಾಸಕರ ನಿಧಿ ಅಂತ ಏನು ಅನುದಾನ ಅಂತ ಒಂದು ನಮಗೇನು ಹತ್ತು ಲಕ್ಷ ಕೊಟ್ಟರು, ಅದರಲ್ಲಿ ಒಂದು ಕೋಟಿ ಇದಕ್ಕೆ ಹಾಕಿ ಹತ್ತು ಕೋಟಿ ಕೊಟ್ಟಿರೋದ್ರಲ್ಲಿ ವಿಶೇಷ ಅನುದಾನದಲ್ಲಿ ಅದು ಒಂದು ಕೋಟಿ ಇದಕ್ಕೆ ಹಾಕಿದೀವಿ ಅಣ್ಣ. ಆ ತಮ್ಮೆಲ್ಲರೂ ಒಂದು ಏನು ಬೇಡಿಕೆ ಮತ್ತು ದೇವಸ್ಥಾನ ಅಂತ ಹೇಳ್ತಾ ಇದ್ರಿ, ಹಲವಾರು ಮನೆ ದೇವರು ನಮ್ಮ ಒಕ್ಕಲಿಗರ ಇರ್ಬೋದು ಮತ್ತು ನಮ್ಮ ಆ, ವೀರಶೈವ ಸಮಾಜದ ಹಲವಾರು ಮನೆಗಳಿಗೆ ಇದೊಂದು ಆ, ಮನೆ ದೇವರು, ಹಾಗಾಗಿ ಒಂದು ದೈವಶಕ್ತಿ ಅದೊಂದು ರಸ್ತೆ ಆಗಲಿ ಅಂತ. ಹಾಗಾಗಿ ಹಲವಾರು ವಿಚಾರಗಳನ್ನ ತಾವು ಬೇರೆ ಬೇರೆ ಆ, ಇದನ್ನು ಹೇಳಿದ್ರಿ. ನೀರಿನ ವ್ಯವಸ್ಥೆ ಇರ್ಬೋದು ಮತ್ತು ಆರ್ ಒ ಪ್ಲಾಂಟ್ ಬೇಕಾಗಿದೆ ಮತ್ತು ಹೈಲೈಟ್ ಮಾಸ್ಟರ್ ಒಂದು ಬೇಕಾಗಿದೆ. ಖಂಡಿತವಾಗ್ಲೂ ಮಂಜಣ್ಣವ್ರು ಹೇಳ್ತಾ ಇದ್ರು, ಭಗವಂತ ಎಲ್ಲರಿಗೂ ಕೂಡ ಒಂದು ಶಕ್ತಿ ಕೊಡಲ್ಲ. ಇವತ್ತು ನಮ್ಮ ತಂದೆ ತಾಯಿ ಆಶೀರ್ವಾದ, ಎಲ್ಲ ನಮ್ಮ ಪಕ್ಷದ ಮುಖಂಡರು ಹಿರಿಯರಂತ ಆಶೀರ್ವಾದದಿಂದ ಇವತ್ತು ನಮ್ಮ ತಂದೆನೂ ಕೂಡ ಹಿಂದೆ ತಾವೆಲ್ಲರೂ ಕೂಡ ಶಾಸಕರಾಗಿ ಆಯ್ಕೆ ಮಾಡಿದ್ರಿ. ಅದೇ ರೀತಿ ನನ್ನ ಕೂಡ ಶಾಸಕರಾಗಿ ಆಯ್ಕೆ ಮಾಡಿರೋದು ನನ್ನ ಒಂದು ಪುಣ್ಯ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಅಣ್ಣ ಹೇಳಿದಾಗೆ ಎಷ್ಟೋ ಕೋಟಿ ಇಟ್ಕೊಂಡಿರೋರು ಕೂಡ ಇಂಥ ಒಂದು ಭಾಗ್ಯ ಸಿಗಲ್ಲ ಶಾಸಕರಾಗಿ. ನಾವು ಕೂಡ ನಮ್ಮ ಶಾಸಕರ ಇದ್ರಲ್ಲಿ ನಾವು ನೋಡ್ತಾ ಇರ್ತೀವಿ, ಯಾಕೆಂದ್ರೆ ಹಣ ಮುಖ್ಯ ಆಗಲ್ಲ, ಇಲ್ಲಿ ಜನರ ಪ್ರೀತಿ ವಿಶ್ವಾಸ ಗಳಿಸೋದು ಮುಖ್ಯ. ಹಾಗಾಗಿ ಇವತ್ತು ಭಗವಂತ ಒಂದು ಶಕ್ತಿ ಕೊಟ್ಟಿದ್ದಾನೆ, ಆ ಶಕ್ತಿನ ಸಂಪೂರ್ಣವಾಗಿ ನನ್ನ ಜೀವನೋದ್ದಕ್ಕೂ ಕೂಡ ನಾನು ದೇವಸ್ಥಾನ ಆಗಲಿ ಮತ್ತು ಯಾರೇ ಒಬ್ಬ ಆ, ವಿದ್ಯಾಭ್ಯಾಸಕ್ಕೆ ಮತ್ತು ಬಡವರಿಗೆ ಏನೇ ಒಂದು ರೈತರಿಗೆ ಯಾವುದೇ ಒಂದು ಅನುಕೂಲ ನನ್ನ ಕಡೆಯಿಂದ ಆಗ್ಬೇಕಂದ್ರೆ ಪ್ರಾಮಾಣಿಕ ಕೆಲಸನ ಮಾಡೋಂಥ ನಿಟ್ಟಿನಲ್ಲಿ ನಾನು ಕ- ಸದಾಕಾಲ ಮಾಡ್ತೀನಿ ಅಂತ ಹೇಳ್ತಾ ಮತ್ತೊಮ್ಮೆ ಆ, ನಂಜುಂಡೇಶ್ವರ ದೇವ ದೇವರು ನಮ್ಮ ತಮ್ಮೆಲ್ಲರಿಗೂ ಕೂಡ ಕುಟುಂಬಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನನ್ನೆಲ್ಲ ನಮ್ಮ ಹಿರಿಯರಿಗೆ ಈ ಸಂದರ್ಭ ವಂದಿಸ್ತಾ, ಈಗ ಪಾರ್ವತಮ್ಮ ದೇವಸ್ಥಾನ ಅಂತಲೂ ಕೂಡ ಹೇಳ್ತಾ ಇದ್ರು, ಈಗ ನಮ್ಮ ಏನು ಶಾಸಕರ ನಿಧಿ ಬರುತ್ತೆ ಅದ್ರಲ್ಲಿ ಐದು ಲಕ್ಷ ಶೀಘ್ರದಲ್ಲೇ ಹಾಕಿ ಕೆಲಸ ಮಾಡುವಂತನೂ ಕೂಡ ಮಾಡೋಣ. ಅದೇ ರೀತಿ ನಮ್ಮ ಮಂಜಣ್ಣ ಅವ್ರು ಹೇಳಿದಾಗೆ ನೂರ ಎಂಟು ಅಡಿದು ಶಿವನೊಂದು ವಿಗ್ರಹ ಆಗ್ಬೇಕು. ಯಾಕಂದ್ರೆ ನಮ್ಮ ಹಾಸನ ಕ್ಷೇತ್ರದಲ್ಲಿ, ನನ್ನ ಒಂದು ಕ್ಷೇತ್ರದಲ್ಲಿ ಆದ್ರೆ ನನ್ನ ಸೌಭಾಗ್ಯ ಖಂಡಿತವಾಗ್ಲು. ಅದನ್ನು ಕೂಡ ಮುಂದಿನ ವರ್ಷದಲ್ಲಿ ಅದಕ್ಕೂ ಕೂಡ ಚಾಲನೆ ಕೊಡೋಣ. ಅದು ಎಲ್ಲಿ ವಿಗ್ರಹ ಮಾಡ್ತಾರೆ, ತಮಿಳುನಾಡಲ್ಲಿ ಎಲ್ಲಿ ಮಾಡ್ತಾರೆ, ಅದನ್ನು ಕೂಡ ಹೋಗಿ ಮುಂದಿನ ದಿನಗಳಲ್ಲಿ ಶೀಘ್ರವಾಗಿ ಅದನ್ನು ಕೂಡ ಮಾಡೋಂಥ ಕೆಲಸನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ.
ದೇವಸ್ಥಾನ ಇದು, ಇದು ಮೂಲ ಸ್ಥಾನ ಇದು. ಇದು ಎಂಟುನೂರೈವತ್ತರಿಂದ ಒಂಬೈನೂರು ವರ್ಷದ ಇತಿಹಾಸ ಇರ್ತಕ್ಕಂಥ ಇದು ಒಂದು ಪುರಾತನ ಇಲಾಖೆ ಅಂತ ಒಂದು ದೇವಸ್ಥಾನ. ಇಲ್ಲಿ ಮ ಏನು ಅಂದರೆ ದೇವಸ್ಥಾನ ಅಂತ ಅಂದರೆ ಎಲ್ಲ ವಿಗ್ರಹಗಳನ್ನ ಕೆತ್ತನೆ ಮಾಡಿ ವಿಗ್ರಹ ತಂದು ಇಟ್ಟು ದೇವಸ್ಥಾನ ಅಂತ ಹೇಳ್ತಾರೆ. ಇದು ಮೂಲ ಸ್ಥಾನ, ಮೂಲ ಸ್ಥಾನ ಉದ್ಭವ ಸ್ಥಾನ ಇದು. ಇದು ಸಾಧಾರಣವಾಗಿ ಅಪರೂಪ, ಈ ಜಿಲ್ಲೆಯಲ್ಲಿ ಸಿಗದೆ ಅಪರೂಪ ಇದು ಅಂಥ ಸ್ಥಳ ಸ್ಥಳ ಇದು. ಈ ಸ್ಥಳಕ್ಕೆ ಒಂದು ಎಂಟುನೂರೈವತ್ತರಿಂದ ಒಂಬೈನೂರು ವರ್ಷದಿಂದ ಕೂಡ ರೋಡ್ ಆಗಿರಲಿಲ್ಲ, ಒಂದು ರೋಡಿನ ವ್ಯವಸ್ಥೆ ಇರಲಿಲ್ಲ. ನಾವೇನಾದ್ರೆ ಇಲ್ಲಿ ಜಾತ್ರೆ ಬರಬೇಕು ಅಂದರೆ ಎಲ್ಲ ತೋಟ ಗುಡ್ಡ ಗಾಡು ಗುದ್ಕೊಂಡು ತೋಟದೊಳಗೆಲ್ಲ ನುಗ್ಕೊಂಡು ಬರಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು. ತುಂಬ ಎಮ್ ಎಲ್ ಎರ್ ಬಂದರು, ಎಂ ಪಿಗಳು ಬಂದರು, ತುಂಬ ಜನನ ಕೇಳ್ದು. ಹಣಕಾಸು ಇರೋರೆಲ್ಲ ನಾನು ಬಂದಾಗ ದೇವ್ರ ಪೂಜೆಗೆ ಬಂದಾಗ ನಾನು ಮಾಡಿಸ್ತೀನಿ ನಾನು ಮಾಡಿಸ್ತೀನಿ ಅಂತ ಎಲ್ಲ ಬರೀ ಆಶ್ವಾಸನೆ ಕೊಟ್ಕೊಂಡು ಹೋದದ್ದೇ ಆಯ್ತು ಹೊರತು ನಾವು ಇವ್ರನ್ನ first time M L A ಆದರೂ ನಮ್ಗೆ ಅಷ್ಟಾಗಿ ರಾಜಕೀಯ ಟಚ್ ಇರಲ್ಲ. ಒಂದ್ಸತಿ ಹೋಗಿ ವಿಶ್ವಾಸದಿಂದ ನಾವು ಇವ್ರನ್ನ ಕೋರಿಕೆ ಇಟ್ಟು, ಹಿಂಗೆ ಒಂದು ಪುರಾತನವಾದಂಥ ಒಂದು ದೇವಸ್ಥಾನ ಇದೆ, ಇಂಥ ಒಂದು ಪುಣ್ಯ ಸ್ಥಳಕ್ಕೆ ಒಂದು ನಿಮ್ಮಿಂದ ಒಂದು ಕಾರ್ಯ ಆಗಬೇಕಾಗಿದೆ ಅಂತ ಒಂದು ಸಲ ಕೇಳಿದ ತಕ್ಷಣದಲ್ಲೇ ಅವರು ಇಮಿಡಿಯೇಟ್ಲಿ ಒಂದು ಸಲ ಬಂದು ವಿಸಿಟ್ ಕೊಟ್ಟು, ಆಯಿತು ಈ ದೇವಸ್ಥಾನ ನಾನು ಮಾಡಿಸ್ಕೊಡ್ತೀನಿ, ರೋಡ್ ಮಾಡಿಸ್ಕೊಡ್ತೀನಿ ಅಂತ ಅಂದು ಗುದ್ಲಿ ಪೂಜೆ, ಭೂಮಿ ಪೂಜೆ ಮಾಡಿ ಎಲ್ಲ ಕಡೆಯಲ್ಲೂ ಮೂರು ತಿಂಗಳು ಆರು ತಿಂಗಳು ವರ್ಷ ಕಾಯ್ತಾರೆ. ಆದರೆ ನಮ್ಮ ರೋಡಿಂದು ಒಂದು ಗುಣ ಹೆಂಗೆ ಅಂತ ಅಂದರೆ ಎಮ್ ಎಲ್ ಎ ಅವ್ರದ್ದು ಭೂಮಿ ಪೂಜೆ ಮಾಡಿ ಹದಿನೈದು ದಿನದಲ್ಲಿ ರೋಡನ್ನು ಮುಗಿಸ್ಕೊಟ್ರು ನಮಗೆ. ರೋಡನ್ನು ಮುಗಿಸ್ಕೊಟ್ರು. ಪೂಜೆ ಆಗಿ ಹದಿನೈದು ದಿನದೊಳಗೆ ರೋಡನ್ನು ಮುಗಿಸ್ಕೊಟ್ರಂಥ ಪುಣ್ಯಾತ್ಮರು ನಮಗೆ ಸ್ವರೂಪ್ ಪ್ರಕಾಶನ ನಮ್ಮ ಭಾಗಕ್ಕೆ ಎಮ್ ಎಲ್ ಎ ಆಗಿ ಸಿಕ್ಕಿರೋದು ನಮ್ಮ ಪುಣ್ಯ ಸರ್. ಮತ್ತು ಅವ್ರ ಹತ್ರ ಯಾವ ಗಂಟೆಯಲ್ಲಿ ಏನೇ ಒಂದು ಕೇಳಿದ್ರು ಕೂಡ ಈ ಒಂದೇ ಮಾತು ಹೇಳಿದ್ದು ನಮಗೆ, ನಂಜೇ ದೇವ್ರ ಕವಲಲ್ಲಿ ಇದು ನನ್ನ ಊರು, ನಾನೇನು ಗೆದ್ದು ಬಂದಿದ್ದೀನಿ, ಇಲ್ಲಿ ಪ್ರತಿಯೊಂದು ಜನನೂ ನನಗೆ ನನ್ನ ಮನೆಯವರಿದ್ದಂಗೆ, ಈ ಸ್ಥಳ ನನ್ನ ದೇವ್ರ ಸ್ಥಾನ ಇದ್ದಂಗೆ ಅಂತ ಬಂದು ರೋಡ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ನಮ್ಮ ನಾವು ಈ ಊರಲ್ಲಿ ಬದುಕಿರೋವರೆಗೂ ಕೂಡ ಅವ್ರಿಗೆ ನಾವು ಚಿರಋಣಿ ಇರಬೇಕು. ಯಾಕೆಂದರೆ ಏಳ್ನೂರು ಎಂಟುನೂರು ಒಂಬೈನೂರು ವರ್ಷದ ಇತಿಹಾಸ ದೇವಸ್ಥಾನಕ್ಕೆ ಯಾರೂ ಕೂಡ ರೋಡ್ ಮಾಡ್ಕೊಡೋಕ್ಕಾಗಲ್ಲ. ಎಲ್ಲ ಅವರವರ ಎಲೆಕ್ಷನ್ನಲ್ಲಿ ಓಟಿಗೋಸ್ಕರ ನಮ್ಮನ್ನು ಯೂಸ್ ಮಾಡ್ಕೊಂಡಿದ್ರು. ನಮ್ಮೂರನ್ನ ನಮ್ಮ ಭಾಗನ ಏನು ಮಾಡಿದ್ರು ಕಡೆಗಣಿಸರು. ಆದರೆ ಇವರು ಕಡೆಗಣಿಸಲ್ಲ. ಪ್ರತಿಯೊಂದು ದೇವಸ್ಥಾನ ಕಾರ್ಯ ಅಂದರೆ ಯಾವುದೇ ರೀತಿ ಅವ್ರಿಗೆ ಬಂದದ್ದು ಹತ್ತು ಕೋಟಿ ಅನುದಾನದಲ್ಲಿ ಈ ಪುಣ್ಯ ಸ್ಥಳಕ್ಕೆ ಒಂದು ಕೋಟಿ ಹಾಕ್ಕೊಟ್ರು. ಮತ್ತೆ ಸಾಲಲ್ಲ ಅಂದದಕ್ಕೆ ಮತ್ತೆ ರೋಡನ್ನು ಏನು ಮಾಡಿದ್ರು ಅಂದರೆ ಫಸ್ಟು ಹದಿಮೂರು ಹನ್ನೆರಡು ಅಡಿ ಅಂತ ಮಾಡಿದರು. ಕೊನೆಗೆ ಸ ಗ್ರ್ಯಾಂಡ್ ಸಾಲ್ಟೇಜ್ ಆದರೂ ಪರವಾಗಿಲ್ಲ, ಎರಡು ವೆಹಿಕಲ್ ಆಗ ಪಾಸ್ ಆಗಂಗೆ ಬೇಕು, ಇದು ಒಂದು ಪುರಾತನ ಸ್ಥಳ ಅಂತೇಳಿ ಹದಿನೈದರಿಂದ ಹದಿನಾರು ಅಡಿ ಕಾಂಕ್ರೀಟ್ ರೋಡ್ ಮಾಡಿಸಿ ತುಂಬ ನೀಟಾಗಿ ಮತ್ತೆ ಹೆಚ್ಚುವರಿ ಗ್ರ್ಯಾಂಟ್ ಕೂಡ ಹಾಕೊಂಡು ಮಾಡಿಕೊಟ್ಟಿದ್ದಾರೆ ನಮಗೆ. ಅವ್ರಿಗೆ ನಾವು ಈ ನಾವು ಬದುಕಿರೋರ್ಗೂ ಕೂಡ ಚಿರಋಣಿ ಆಗಿರ್ತೀವಿ ಸರ್.